ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಶುಭ ಮುಂಜಾನೆ. ನೋಡ್ಬೋದು ಆರ್ವಿನ ಹೊರಗಡೆ ಬಿಸಿಲಿಗೆ ಕರ್ಕೊಂಡು ಬಂದು ಕೂರಿಸ್ತೀವಿ ಡೈಲಿ. ಏನಂದರೆ ಹೊರಗಡೆ ಸುಮ್ಮನೆ ಈವ್ನಿಂಗ್ ಟೈಮಲ್ಲ, ಸೊ ಹಂಗಾಗಿ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗೋಣ. ಇದು ಈವ್ನಿಂಗ್ ವ್ಲಾಗು. ಸೊ ಹೊರಗಡೆ ಕರ್ಕೊಂಡು ಹೋಗೋಣ ಅಂದ್ಕೊಂಡು ನಮಗೂ ಬೇಜಾರಾಗಿತ್ತಲ್ಲ ವೀಕೆಂಡು. ಸೊ ಹಾಗಾಗಿ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಟೆಂಪಲ್ಗೆ ಹೋಗೋಣ ಅಂತ. ಸೊ ಮಾರ್ತಳ್ಳಿನಲ್ಲಿ ಚೌಡೇಶ್ವರಿ ಟೆಂಪಲ್ ಅಂತ, ಸೊ ಫೇಮಸ್ ಟೆಂಪಲ್. ಸೊ ಆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಸಂಕ್ರಾಂತಿ ವೀಕೆಂಡ್ ಇನ್ನೂ ಯಾರೂ ವಾಪಸ್ ಬಂದಿಲ್ಲ ಅನ್ಕೋತೀನಿ. ಸ್ವಲ್ಪ ರೋಡ್ಗಳೆಲ್ಲ ಫ್ರೀಯಾಗೇ ಇದ್ದವು. ಸೊ ನೋಡ್ಬೋದು. ಸೊ ತುಂಬ ಅಷ್ಟು ರಶ್ ಏನಿರಲಿಲ್ಲ. ಓಕೆ, ಬೆಟರ್ ಇತ್ತು ಬೆಂಗಳೂರು ಸಂಕ್ರಾಂತಿ ಇರೋವಾಗ. ಹಂಗೆ ಹೋಗ್ತಾ ಇದ್ದೀವಿ. ಸೊ ರೋಡಲ್ಲಿ ಜೋಲುಕಾಸು, ಪೂಮಾ ಅವೆಲ್ಲ ಶಾಪ್ಗಳು ಬರುತ್ತೆ. ಸೊ ಇದು ನಾವು ಹೋಗ್ತಾ ಇರೋದು ಬಂದುಬಿಟ್ಟು ಮಾರತ್ತಹಳ್ಳಿ ಮಾರ್ಕೆಟು. ಮಾರತ್ತಹಳ್ಳಿ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಅದು ಹಳೇ ಮೇ ಬಿ ಮಾರತ್ತಹಳ್ಳಿ ಅಲ್ಲೇ ಇತ್ತು ಅನಿಸುತ್ತೆ. ಸೊ ಹಂಗಾಗಿ ಮಾರತ್ತಹಳ್ಳಿ ಮಾರ್ಕೆಟ್ ಅಲ್ಲೇ ಇದೆ. ಸೊ ಅದ್ರದ್ದು ಅಪೋಸಿಟೇ ಇಲ್ಲಿ ಕಾಣಿಸ್ತಿದೆಯಲ್ಲ ರೈಟ್ ಸೈಡಲ್ಲಿ ರೋಡ್ ಆ ಕಡೆ, ಅದು ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಅದು. ಸೊ ಅದು ರೋಡ್ ಆ ಕಡೆ ಇದೆ. ಆಮೇಲೆ ಸಣ್ಣ ಸಣ್ಣ ಶಾಪ್ಗಳು, ಮೊಬೈಲ್ ಶಾಪ್ಗಳು ಅದು ಇದು ಇದ್ದಾವೆ. ಗೋಲ್ಡ್ ಶಾಪ್ಗಳು ಜಾಸ್ತಿ ಇದ್ದಾವೆ. ಸೊ ಆಮೇಲೆ ಇಲ್ಲಿ ಕೆಜಿ ಗಟ್ಟಲೆ ಕಡಲೆಕಾಯಿ ಅದು ಇದು ಎಲ್ಲನೂ ಹೋಲ್ಸೇಲಾಗಿ ಮಾರ್ತಿರ್ತಾರಲ್ಲ, ಕೆಜಿ ಗಟ್ಟಲೆ ತೊಗೊಳ್ಳೋರಿಗೆ ಇಲ್ಲಿ ಮಾರಕ್ಕೆ ಇಟ್ಟಿರ್ತಾರೆ. ಯಾವಾಗಲೂ ಅವೈಲೇಬಲ್ ಇರುತ್ತೆ. ಏನಂದರೆ ಅವರು ಅಂದರೆ ಎಷ್ಟು ಬೇಕು 100 ಗ್ರಾಮ್ಸು 200 ಆ ಥರ ಕೊಡಲ್ಲ. ತೊಗೊಂಡ್ರೆ ನೀವು ಕೆಜಿ ಲೆಕ್ಕದಲ್ಲಿ ತೊಗೋಬೇಕು. ಸೊ ಇದು ನೀವು ಮಾರತ್ತಹಳ್ಳಿಯಿಂದ ಮೆಜೆಸ್ಟಿಕ್ ಹೋಗ್ಬೇಕಂದ್ರೆ ಇದು ಸಿಗುತ್ತೆ ನಿಮಗೆ ಲೆಫ್ಟಲ್ಲಿ, ಅದೇ Marathahalli market. So old Marathahalli bus stop ಬಂದು ಮಾರತ್ತಹಳ್ಳಿ ಮಾರ್ಕೆಟ್ ಅಂತ ಸ್ಟಾಪ್ ಮಾಡ್ತಾರೆ. ಸೊ ಇಲ್ಲಿ ಮಾತ್ರ ಎನಿ ಟೈಮ್ ಅಂದರೆ ಜಸ್ಟ್ ಕಾರ್ನರ್ಗೆ ರೋಡ್ ಮೇಲೇ ಗಣೇಶ ಟೆಂಪಲ್ ಐತೆ. ಗಣೇಶ ಟೆಂಪಲ್ಲು ಸುತ್ತಮುತ್ತ ಎಲ್ಲ ಇನ್ನು ಪೂಜಾ ಸಾಮಗ್ರಿಗಳು, ಆಮೇಲೆ ಹೂವು ಡೆಕೋರೇಷನ್ ಐಟಮ್ಸು, ಅಂದರೆ ಎಲ್ಲ ಥರ ಎಲ್ಲ, ಆಮೇಲೆ ವೆಜಿಟೇಬಲ್ಸು, ಸೊ ಆ ಥರ ಡ್ರೆಸ್ಗಳು, ಆಮೇಲೆ ಸರ್ವಿಸ್ ಸೆಂಟರ್ಗಳು, ಸೊ ಎಲ್ಲ ಥರನೂ ಸಿಗುತ್ತೆ. ಇದು ಒಂದು ಏನು ಬೇಕೋ ಡೈಲಿ ರಿಕ್ವೈರ್ಮೆಂಟ್ ಏನೇನಿರುತ್ತೆ ಅದು ಎಲ್ಲನೂ ಇಲ್ಲಿ ಈ ರೋಡಲ್ಲಿ ಸಿಗುತ್ತೆ ನಮಗೆ. ಸೊ ನೋಡ್ಬೋದು, ಅದೇ ತೋರಿಸ್ತಾ ಇದ್ದೀನಿ. ಸೊ ಇದು ಚೌಡೇಶ್ವರಿ ಟೆಂಪಲ್ಲು ರಿನೋವೇಷನ್ ಮಾಡ್ತಾ ಇದ್ದಾರೆ. ಫುಲ್ ಗರ್ಭಗುಡಿ ಒಂದೇ ಒಂದೇ ಬಿಟ್ಬಿಟ್ಟು ಉಳ್ಕಿದ್ದೆಲ್ಲನೂ ತೆಗೆದು ರೀಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಚೌಡೇಶ್ವರಿ ಟೆಂಪಲ್ಲು. ದೇವಿ ಮಾತ್ರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಚೌಡೇಶ್ವರಿ ದೇವಿನ. ಸೊ ಹಂಗಾಗಿ ಓಕೆ ಟೆಂಪಲ್ಗೆ ಹೋಗಿ ಬರೋಣ ಅಂತ, ದರ್ಶನ ತೊಗೊಂಡು ಬರೋಣ ಅಂತ ಬಂದಿದ್ವಿ. ಆಮೇಲೆ ಇದು ಎಕ್ಸಾಕ್ಟ್ಲಿ ಅಪೋಸಿಟ್ಟು ಚೌಡೇಶ್ವರಿ ಟೆಂಪಲ್ಗೆ ಇಲ್ಲೊಂದು ಶಾಪಿಂಗ್ ಮಾಲ್ ಥರ, ಅಂದರೆ ಮಾಲ್ ಅಂತಲ್ಲ, ಸೊ ಶಾಪಿಂಗ್ ಮಾಡೋಕ್ಕೆ ಚೆನ್ನಾಗಿದೆ. ಸೊ ಅದನ್ನು ನೋಡೋಣ, ಏನಾದ್ರು ವಿಂಟರ್ಗೆ ಏನಾದರೂ ರಿಲೇಟೆಡು ಕ್ಯಾಪ್ ಗೀಪ್ ನೋಡೋಣ ಅಂತ ಬಂದಿದ್ವಿ. ಸೊ ಅಲ್ಲೇ ಸೈಡಲ್ಲಿ ಶುಗರ್ ಕೇನ್ದು ಕಬ್ಬಿನ ಹಾಲು ಮಾಡ್ತಾಯಿದ್ರು. ಸೊ ಡಿಫ್ರೆಂಟ್ ವೆರೈಟೀಸ್ ಎಲ್ಲ ಇತ್ತು ಕಬ್ಬಿನ ಹಾಲು. ಸೊ ಅಂದರೆ ಲೆಮನ್ನು, ಜಿಂಜರು, ಪೆಪ್ಪರು ಆ ಥರ ಫ್ಲೇವರ್ಸ್ ಮೇಲೆ ಕಬ್ಬಿನ ಹಾಲೆಲ್ಲ ಹಾಕ್ಕೊಟ್ಟಿದ್ರು. ಗೊತ್ತಿಲ್ಲ ಇದ್ರ ಮೇಲೆ ಅಂದರೆ ಬೆನಿಫಿಟ್ಸ್ ಆಫ್ ಶುಗರ್ ಕೇನ್ ಅಂತ ತುಂಬ ಎಲ್ಲನೂ ಹಾಕಿದ್ರು. ಏನದು ಲಿವರು, ಕಿಡ್ನಿ, ಕಣ್ಣು ಆ ಥರ ಎಲ್ಲದಕ್ಕೂ ಒಳ್ಳೆಯದು ಅನ್ನೋ ಥರ ಹಾಕಿದ್ರು ಶುಗರ್ ಕೇನ್ದು. ಗೊತ್ತಿಲ್ಲ ಅದು ಎಷ್ಟು ಮಟ್ಟಿಗೂ ನಿಜ ಅಂತ. ಬಟ್ ಡೈರೆಕ್ಟ್ ಶುಗರ್ ತೊಗೊಳೋದಕ್ಕಿಂತ ಶುಗರ್ ಕೇನು ಜ್ಯೂಸ್ ಬೆಟರ್ ಅಲ್ವಾ? ಸೊ ಹಂಗಾಗಿ ಶುಗರ್ ಕೇನ್ ಜ್ಯೂಸ್ ತೊಗೊಂಡ್ವಿ. ಸೊ ಅವಳು ಅದನ್ನು ನೋಡಿದ ತಕ್ಷಣವೇ ಸ್ವಲ್ಪ ಟೇಸ್ಟ್ ಮಾಡಿದ್ರೆ ಇನ್ನು ಕುಡ್ಸು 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 ಅಂತಲೇ ಇದ್ಲು. ನಾವೇ ಶುಗರೆಲ್ಲ ಜಾಸ್ತಿ ಆಗಬಾರ್ದು, ಸುಮ್ಮನೆ ಟೇಸ್ಟ್ ನೋಡ್ಸೋಣ ಅಂತ ಹೇಳಿ ಕುಡಿಸ್ತಾ ಇದ್ದೆ. ಜಾಸ್ತಿ ಕುಡಿಸಿಲ್ಲ ಅವಳಿಗೆ. ಬಟ್ ಅವಳು ಮಾತ್ರ ಕೇಳ್ತಾನೆ ಇದ್ಲು. ಒಂದು ಸಿಪ್ ತೊಗೊಂಡ ತಕ್ಷಣ ಅನ್ನೋಳು, ಅಂದರೆ ಬೇಕು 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 ಅಂತ. ಅದೇನೋ ಮಕ್ಕಳಿಗೆ ಸ್ವೀಟು ತುಂಬ ಇಷ್ಟ ಆಗುತ್ತೆ, ಬಟ್ ನಾವು ಆದಷ್ಟು ಅವಾಯ್ಡ್ ಮಾಡಬೇಕು. ಹೈಪರ್ ಆ್ಯಕ್ಟಿವ್ ಆಗಿಬಿಡ್ತವೆ ಮಕ್ಕಳು ಶುಗರ್ ಜಾಸ್ತಿ ತಿಂದರೆ. ಸೊ ಆದಷ್ಟು ಅವಾಯ್ಡ್ ಮಾಡ್ತಾ ಇರ್ತೀವಿ. ನೋಡಬೇಕು ಮತ್ತೆ ಬೇಕು ಬೇಕು ಅಂತಿದ್ಲಕ್ಕಿ. ಸೊ ಹಂಗಾಗಿ ಅವಳಿಗೆ ಕುಡಿಸ್ತಾ ಇದ್ದೀವಿ. ಸೊ ಹೆಂಗಾದ್ರೂ ಹೊರಗಡೆ ಕರ್ಕೊಂಡು ಹೋಗ್ತಿದ್ದೀವಲ್ಲ, ಸೊ ಆ್ಯಕ್ಟಿವಾಗಿ ಇರ್ತಾಳೆ, ಆಡಿಸ್ಬೋದು. ಏನಂದರೆ ಕುಡ್ದಿರ್ತವೆ ಎಲ್ಲ ಕರೆಕ್ಟಾಗಿ ಎನರ್ಜಿ ಸ್ಪೆಂಡ್ ಆಗಬೇಕು ಆ ಥರ. ಸೊ ಆಮೇಲೆ ನೋಡ್ಬೋದು ವಿಂಟರ್ಗೆಲ್ಲನೂ ತುಂಬ ಕಲೆಕ್ಷನ್ ಬಂದಿತ್ತು. ಕ್ಯಾಪ್ಸ್ ಅಂತೂ ಡಿಫ್ರೆಂಟ್ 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 ವೆರೈಟೀಸು ಇತ್ತು. ಮೊಲದ್ದು, ಆಮೇಲೆ ಮಂಕಿ ಕ್ಯಾಪು, ಆಮೇಲೆ ನಾರ್ಮಲ್ ಕ್ಯಾಪ್ಸು, ಆ ಥರ ಎಲ್ಲ ಥರ ಸಣ್ಣ ಮಕ್ಕಳಿಗೆ ಚೆನ್ನಾಗಿ ಕಾಣೋ ಥರ ಕ್ಯಾಪ್ಸ್ಗಳಿದ್ದವು. ಸೊ ಈ ಬಾಟಲ್ ಬಂದು ಅಲ್ಲಿ ಶುಗರ್ ಕೇನ್ಗೆ ಅವರು ಹಾಫ್ ಲೀಟರ್ 1 ಲೀಟ್ರನ್ನು ಮಾರ್ತಾರೆ. ಸೊ ಬಾಟಲಲ್ಲಿ ಹಾಕ್ಕೊಡೋಕ್ಕೆ ನಮ್ಮ ಆರ್ವಿ ಒಂದು ಖಾಲಿ ಬಾಟ್ಲ್ ಇಟ್ಕೊಂಡು ಬಂದಳು, ಬಿಡಲೇ ಇಲ್ಲ ಅದನ್ನು. ಅಲ್ಲಿ ಅವ್ರ ಟೇಬಲ್ ಮೇಲೆ ಇತ್ತು, ಅದನ್ನು ಹಿಡ್ಕೊಂಬಂದ್ಲು. ಕೈಯಿಂದ ತೆಗೆದ್ರೆ ಅಳ್ಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹೋಗಲಿ ಬಿಡಿ ಅಂತ ನಾವೇ ಓಕೆ ಅಂತ ಕೊಟ್ವಿ. ಸೊ ಅದಕ್ಕೆ ಕ್ಯಾಪ್ ನೋಡ್ತಾ ಇದ್ದೀವಿ. ಮಂಕಿ ಕ್ಯಾಪ್ಗಳು ಎಲ್ಲವೂ ಎಲ್ಲವೂ ದೊಡ್ಡದೇ ಆಗ್ತಾಯಿದೆ ಇವಳಿಗೆ.
ಅದೇನೇ ಚೆಕ್ ಮಾಡ್ತಾಯಿದ್ದೆ. ಇನ್ನೂ ಚಿಕ್ಕವಳಲ್ಲ, ಎಲ್ಲ ಸೈಜ್ಗಳು ಅಷ್ಟು ಕರೆಕ್ಟಾಗಿ ಫಿಟ್ ಆಗ್ತಾಯಿಲ್ಲ. ಆಮೇಲೆ ಸಣ್ಣ ಮಕ್ಳ ಡ್ರೆಸ್ ಮಾತ್ರ ಎಷ್ಟು ಚೆನ್ನಾಗಿರ್ತವೆ ಅಂದರೆ, ಅದು ಎಸ್ಪೆಷಲಿ ಬೇಬಿ ಗರ್ಲ್ ಡ್ರೆಸ್ಗಳಂತೂ ಸೂಪರಾಗಿರ್ತವೆ. ಅಂದರೆ ನೋಡಿದ್ದೆಲ್ಲ ತೊಗೋಬೇಕು ಆ ಥರ ಫೀಲ್ ಬರುತ್ತೆ. ವೆರೈಟಿ ವೆರೈಟಿ ಮಿಡಿಗಳಿದ್ವು ಇಲ್ಲಿ, ತುಂಬ ಚೆನ್ನಾಗಿದ್ವು. ಏನಂದರೆ ಆರ್ವಿಗೆಲ್ಲವೂ ದೊಡ್ಡವಾಗುತ್ತೆ, ಇನ್ನು ಯಾವುದು ಬರಲ್ಲ. ಬಟ್ ಬೇಬಿ ಗರ್ಲ್ ಡ್ರೆಸ್ ಮಾತ್ರ ನಾವು ವಿಕ್ರಾಂತ್ಗೂ ಶಾಪಿಂಗ್ ಹೋದಾಗೆಲ್ಲ ಅಲ್ಲಿ ಬೇಬಿ ಗರ್ಲ್ ಡ್ರೆಸ್ಗಳು ಇರ್ತಾವಲ್ಲ, ಆ ಕಡೆಯೇ ಕಣ್ಣು ಹೋಗೋದು. ಅಟ್ಲೀಸ್ಟ್ ನೋಡೋಕ್ಕಾದ್ರೂ, ಅಟ್ಲೀಸ್ಟ್ ನೋಡಾದರೂ ಬರ್ತಿದ್ದೆ. ಅಷ್ಟು ಚೆನ್ನಾಗಿರೋ ಸಣ್ಣದು ಹುಡುಗಿಯರ ಡ್ರೆಸ್ ಮಾತ್ರ ಸೂಪರಾಗಿರ್ತವೆ. ಆಮೇಲೆ ಇಲ್ಲಿ ಬರ್ತ್ಡೇಗೆಲ್ಲ ಹಾಕ್ತೀವಲ್ಲ ಗೌನ್ಸ್ ಎಲ್ಲ, ಆ ಥರ ಡ್ರೆಸ್ಗಳು ಮಾತ್ರ ಇನ್ನೂ ಚೆನ್ನಾಗಿದ್ವು ಅಂದ್ಕೊಂಡ್ವಿ. ಓಕೆ, ಆರ್ವಿ ಬರ್ತ್ಡೇಗೆ ಇಲ್ಲಿ ತೊಗೋಬೋದು, ಗೌನ್ಗಳೆಲ್ಲ ಸೂಪರಾಗದಾವು, ನೋಡಬೇಕು ಹೆಂಗೆ ಏನೋ ಅಂತ. ಆಮೇಲೆ ನೋಡ್ಬೋದು ಎಲ್ಲ ಥರ ಡ್ರೆಸ್ಗಳು ಇದ್ದವು. ಆಮೇಲೆ ಸ್ಯಾರಿ ಸೆಕ್ಷನ್ನು ಇಟ್ಟಿದ್ದಾರೆ ಇಲ್ಲಿ, ಪರವಾಗಿಲ್ಲ. ಓಕೆ, ಅಷ್ಟು ಹೈ ರೇಂಜು ಇಲ್ಲ, ಅಂದರೆ ಓಕೆ ನಾರ್ಮಲ್ ಪ್ರೈಸ್ಗಿನ್ನ ಸ್ವಲ್ಪ ಜಾಸ್ತಿ ಇದೆ ಅನ್ನಿಸ್ತು ನನಗೆ. ಬಟ್ ನಾನು ಯಾವಾಗಲೂ ಸ್ಯಾರಿಗಳೆಲ್ಲ ಬೆಂಗಳೂರಲ್ಲಿ ತೊಗೊಂಡಿಲ್ಲ ಜಾಸ್ತಿ, ಗೊತ್ತಾಗಲ್ಲ ಸ್ಯಾರಿದು ರೇಟು ಮತ್ತು ಕ್ವಾಲಿಟಿ ಏನೂ ಗೊತ್ತಾಗಲ್ಲ. ಹಾಗಾಗಿ ಊರಲ್ಲಿ ಹೋದಾಗ ಮಮ್ಮಿ ಜೊತೆನೇ ಹೋಗಿ ತೊಗೊಳ್ಳೋದು ಸ್ಯಾರಿಗಳು ಜಾಸ್ತಿನ. ಸೊ ಹಂಗಾಗಿ ಆ ಸೆಕ್ಷನ್ ಸುಮ್ಮನೆ <laughs> ನೋಡಿಕೊಂಡು ಬಂದೆ. ಸೊ ಆಮೇಲೆ ನೋಡ್ಬೋದು ರೇನ್ಕೋಟ್ಗಳು, ಆಮೇಲೆ ಹುಡುಗರ ಡ್ರೆಸ್ಗಳೆಲ್ಲ ಚೆನ್ನಾಗಿದ್ವು. ಡೈಲಿ ವಿಯರ್ ಆಗಲಿ, ಆಮೇಲೆ ಸ್ಯಾರಿಗಳೂ ಚೆನ್ನಾಗೇ ಇದ್ದವು, ಡೈಲಿ ವಿಯರ್ಸ್ ಎಲ್ಲ ಚೆನ್ನಾಗಿದ್ವು. ಆಮೇಲೆ ಇಲ್ಲಿ ನೋಡ್ಬೋದು ಇದ್ರ ಮೇಲೆ ಗೊಂಬೆ ಟೆಡ್ಡಿ ಬಿಯರ್ ಹಾಕಿರೋ ಡ್ರೆಸ್ಗಳು ಇದು. ನಮ್ಮ ವಿಕ್ರಾಂತ್ ಹತ್ರ ಸೇಮ್ ಈ ಥರ ಡ್ರೆಸ್ ಇತ್ತು, ಬಟ್ ಏನಂದರೆ ಅದ್ರ ಮೇಲೆ ಟೆಡ್ಡಿ ಬಿಯರ್ ಇರಲಿಲ್ಲ. ಇವಾಗ ಟೆಡ್ಡಿ ಬಿಯರೂ ಡ್ರೆಸ್ ಮೇಲೆ ಬಂದುಬಿಟ್ಟಿದೆ. ಸೊ ಸಪ್ರೇಟಾಗಿ ಪರ್ಚೇಸ್ ಮಾಡೋ ಅವಶ್ಯಕತೆ ಇಲ್ಲ ಟೆಡ್ಡಿ ಬಿಯರ್ಗಳನ್ನು ಅಂತ ಅನ್ನಿಸ್ತು. ಸೊ ನೈಟ್ ಡ್ರೆಸ್ಗಳು ಹೇಳಿದ್ನಲ್ಲ, ಚೆನ್ನಾಗೇ ಇದ್ವು. ಏನಂದರೆ ನಮ್ಮ ಆರ್ವಿಗೆ ತುಂಬ ಚಿಕ್ಕವಳಲ್ಲ, ಸೊ ಅಷ್ಟು ಬಿಲೋ 1 ಇಯರ್ಗೆ ಆ ಥರ ಡ್ರೆಸ್ಗಳೇನು, 1 ಇಯರ್ ಅಬೋವ್ ಇದ್ದರೆ ಚೆನ್ನಾಗಿರೋ ಡ್ರೆಸ್ಗಳು, ಸ್ವಲ್ಪ 2 ಇಯರ್ಸ್ ಮೇಲಾದರೆ ಇನ್ನೂ ಚೆನ್ನಾಗಿರೋ ಡ್ರೆಸ್ಗಳು ಕಾಣಿಸ್ತಾ ಇದ್ವು. ಸೊ ವೇಟ್ ಮಾಡಬೇಕು ನಮ್ಮ ಆರ್ವಿ ನಡೆಯೋಕ್ಕೆ ಬಂತ ಸ್ಟಾರ್ಟ್ ಮಾಡಿದ್ರೆ ಮಾತ್ರ ಡ್ರೆಸ್ಗಳು ಚೆನ್ನಾಗಿ ಕಾಣ್ತವೆ. ಅದೇ ಅದೇ ಅನ್ಕೊತಾ ಇದ್ವಿ. ಒಂದು ಸ್ಟೆಪ್ ಆದಮೇಲೆ ಇನ್ನೊಂದು ಸ್ಟೆಪ್ಪು. ಫಸ್ಟ್ 6 ತಿಂಗಳಿರುವಾಗ ಯಾವಾಗ ಕೂತ್ಕೋತಾಳೋ ಯಾವಾಗ ಕೂತ್ಕೋತಾಳೋ, ಸೊ ಇವಾಗ ಕೂತ್ಕೊಳ್ತಾ ಇದ್ದಾಳೆ, ಯಾವಾಗ ನಡೀತಾಳೋ, ಆ ಥರ ಎಕ್ಸ್ಪೆಕ್ಟೇಷನ್ಸು ಚೇಂಜ್ ಆಗುತ್ತೆ. ಸ್ಟೇಜ್ ಸ್ಟೇಜ್ ಅವ್ರ ಮೈಲ್ ಸ್ಟೋನ್ಸ್ ಎಲ್ಲ ಚೇಂಜ್ ಆಗ್ತಾ ಹೋಗುತ್ತಲ್ಲ, ಸೊ ಹಂಗಾಗಿ ಒಂದೊಂದು ಮೈಲ್ ಸ್ಟೋನಿಗೆ ಒಂದೊಂದು ಥರ. ಸೊ ಇಲ್ಲಿ ನೋಡ್ಬೋದು ಏನಂದರೆ ಮಾರ್ಕೆಟಿಗೆ ಬಂದಿದ್ವಲ್ಲ, ಸೊ ಎಗ್ ಎನ್ಕ್ವೈರ್ ಮಾಡ್ಕೋತಾ ಇದ್ವಿ.
ಡೈಲಿ ಎಗ್ ತೊಗೋತೀವಲ್ಲ ನಾವು, ಹಂಗಾಗಿ ಏನು ಹೆಂಗಿದೆ ಮಾರ್ಕೆಟಲ್ಲಿ, ಅಲ್ಲಿ ನಮಗೆ ನಾವು ತೊಗೊಳೋದಕ್ಕಿಂತ ಏನಾದ್ರು ಡಿಫ್ರೆನ್ಸ್ ಇದೆಯಾ, ಇಲ್ಲಿ ಹೇಗೆ ಬಲ್ಕಾಗಿ ತೊಗೊಂಡ್ರೆ ಏನಾದ್ರು ಏನಂದರೆ ಚೀಪಾಗಿ ಸಿಗುತ್ತಾ ಅಂತ ಎನ್ಕ್ವೈರ್ ಮಾಡ್ತಾಯಿದ್ವಿ. ಬಟ್ ಒಂದೊಂದು ಎಗ್ ಶಾಪಲ್ಲೂ ಒಂದೊಂದು ರೇಟು, ಅಂದರೆ ಪಕ್ಕ ಪಕ್ಕದಲ್ಲಿದ್ರೂ ಅವ್ರವ್ರ ರೇಟು ಬೇರೆ ಬೇರೆಯೇ ಇದೆ. ಸೊ ಗೊತ್ತಿಲ್ಲ ಅದು ಏನು ಹೇಗೆ ಅಂತ. ಬಟ್ ಎಲ್ಲ ಕಡೆಯೂ ಮಾರಾಟ ಆಗುತ್ತೆ, ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ರೇಟ್ಸ್ಗಳು ಮಾತ್ರ ಇದ್ವು. ಬಟ್ ನಾವಿರೋ ಏರಿಯಾದಲ್ಲೇ ನಮ್ಗೆ ಚೆನ್ನಾಗಿರೋ ರೇಟ್ ಸಿಗ್ತಾಯಿದೆ. ಸೊ ಮಾರ್ಕೆಟ್ ಏನೋ ಇನ್ನೊಂದು ಸ್ವಲ್ಪ ಕಡಿಮೆಗೆ ಸಿಗ್ಬೋದು ಅಂದ್ಕೊಂಡ್ವಿ, ಬಟ್ ಇಲ್ಲ. ಸೊ ಹಂಗಾಗಿ ಸುಮ್ಮನೆ ಬಂದ್ವಿ. ಇವೇನೋ ಸೈಡಲ್ಲಿ ಬ್ರೌನ್ ಕಲರ್ ಕಾಣಿಸ್ತಾ ಇತ್ತಲ್ಲ, ಅವು ಎಗ್ಗಳು ಸೈಜು ಡಿಫ್ರೆಂಟ್ ಡಿಫ್ರೆಂಟಾಗಿದ್ವು. ವೈಟ್ ಎಗ್ಗಳು ಒಂದೇ ಸೈಜ್ ಇರ್ತವೆ, ಬಟ್ ಸೈಡಲ್ಲಿರೋ ಮಾತ್ರ ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿದ್ವು ಎಗ್ ಸೈಜ್ಗಳು. ಗೊತ್ತಿಲ್ಲ. ಅದೇ ಕೇಳ್ಕೊಂಡು ಅದೇ ಡಿಸ್ಕಸ್ ಮಾಡಿದ್ವಿ. ಓಕೆ, ಏನಿದು ಪಕ್ಕ ಪಕ್ಕದಲ್ಲೇ ಇದ್ರೂ ಶಾಪ್ಗಳು ಒಂದೊಂದು ರೇಟು ಮಾರ್ತಾಯಿದ್ದಾರೆ ಅಂದ್ಕೊಂಡು. ಸೊ ಆನ್ the way ಇಲ್ಲಿ ಒಂದು ಕಾಂಪ್ಲೆಕ್ಸ್ ಥರ ಮಾಡಿದ್ದಾರೆ. ಸೊ ಅಂದರೆ ಸೇಮ್ ಸಿಟ್ಟಿಂಗ್ ಏರಿಯಾ ಶಾಪ್ಗಳೆಲ್ಲ ಇಟ್ಕೊಂಡಿದ್ದಾರೆ. ಸೊ ಸ್ನ್ಯಾಕ್ಸ್ ಆಗಲಿ, ಟೀ ಆಗಲಿ, ಜ್ಯೂಸಸ್ಗಳಾಗಲಿ, ಆಮೇಲೆ ಏನಾದ್ರು ತಿನ್ನೋಕ್ಕೆ, ಸೊ ಆ ಥರ ರೌಂಡಾಗಿ ಶಾಪ್ಗಳಿಟ್ಟು ಒಂದೇ ಕಾಮನ್ ಏರಿಯಾ ಕೊಟ್ಟಿದ್ದಾರೆ ಸಿಟೌಟ್ಗೆ. ಹಂಗಾಗಿ ನಾನು ಒಂದು ಲೆಮನ್ ಟೀ ತೊಗೊಂಡೆ. ತುಂಬ ವಾಕ್ ಮಾಡಿ ಬಂದಿದ್ದೆಲ್ಲ, ಸ್ವಲ್ಪ ಸುಸ್ತು ಅನ್ನಿಸ್ತು. ಸೊ ಲೆಮನ್ ಟೀ ತೊಗೊಂಡೆ. ಆಮೇಲೆ ಆರ್ವಿಗೆ ತಿನ್ಸೋಕ್ಕೆ ಒಂದು ಪಾರ್ಲೆಜಿ ಬಿಸ್ಕೆಟ್ ತೊಗೊಂಡು ಬಂದೆ. ಸೊ ನೋಡ್ಬೋದು, ಲೆಮನ್ ಟೀನಲ್ಲಿ ಹನಿ ಹಾಕಿ ಮಾಡಿರೋದು. ಸೊ ಆರ್ವಿಗೆ ಏನಂದರೆ ಅದು ಲೆಮನ್ ಟೀನಲ್ಲಿ ಬಿಸ್ಕೆಟ್ ಹಾಕಿ ಕೊಟ್ವಲ್ಲ, ಸೊ ಅದು ತುಂಬ ಹುಳಿ ಇರುತ್ತಲ್ಲ, ಅದ್ರದ್ದು ಟೇಸ್ಟೇ ಬೇರೆ. ಅವಳದು ನೋಡ್ಬೋದು ಆಮೇಲೆ ತಿನ್ಸೋವಾಗ ಅವಳದು ಎಕ್ಸ್ಪ್ರೆಷನ್ನು ಹೆಂಗೆ ಬರುತ್ತೆ ಅಂತ. ಕೈಯಲ್ಲಿ ಮಾತ್ರ ನೋಡ್ಬೋದು, ಆ ಬಾಟ್ಲು ಹಂಗೆ ಹಿಡಿಯೋದು ಹಿಂಗೆ ಹಿಡಿಯೋದು, ಅವ್ರು ನೀರು ಕುಡಿಯೋಕ್ಕಿರೋ ಟೇಬಲ್ ಮೇಲೆ ಏನೂ ಇರೋಂಗಿಲ್ಲ, ಇದ್ದರೆ ಮಾತ್ರ ಎಲ್ಲನೂ ಬೀಳ್ಸೋದು, ಏನಾದರೂ ಮಾಡೋದು ಹಂಗೆ ಮಾಡ್ತಿರ್ತಾಳೆ. ನೋಡ್ಬೋದು ಇವಾಗ ಲೆಮನ್ ಅಲ್ಲಿ ಹಾಕಿರೋದೆಲ್ಲ ಟೇಸ್ಟು ಡಿಫ್ರೆಂಟ್ ಆಗಿದೆ. ಅವಳಿಗೆ ಫಸ್ಟ್ ಟೈಮಲ್ಲ ಲೆಮನ್ ಟೀನಲ್ಲಿ ಹಾಕಿ ತಿನ್ಸೋದು, ಸೊ ಹಂಗೆ ಎಕ್ಸ್ಪ್ರೆಷನ್ ಕೊಡ್ತಾಳೆ. ಪರವಾಗಿಲ್ಲ, ಚೆನ್ನಾಗೇ ಇರುತ್ತೆ ಲೆಮನ್ ಟೀನು. ಸೊ ಏನಾದ್ರು ಯಾರಾದರೂ ಅಂದರೆ ಟೀ ಅವಾಯ್ಡ್ ಮಾಡಿ ಬೇರೆ ಏನಾದರೂ ಕುಡಿಬೇಕು ಅಂದ್ಕೊಂಡವ್ರಿಗೆ ಬೆಸ್ಟ್ ಆಪ್ಷನ್ ಇದು ಲೆಮನ್ ಟೀ. ಹನಿ ಹಾಕ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ಸೊ ಆಮೇಲೆ ಈವ್ನಿಂಗ್ ಟೈಮೆಲ್ಲ ಹಂಗೆ ಅಷ್ಟು ದೂರ ಹೋಗಿ ಹಂಗೆ ವಾಕ್ ಮಾಡ್ಕೊಂಡು ಹೋಗಿದ್ದೆಲ್ಲ, ಸ್ವಲ್ಪ ಈವ್ನಿಂಗ್ ಹಸ್ವಾದಂಗೆ ಆಯಿತು. ಸೊ ಹಂಗಾಗಿ ಓಕೆ ಆರ್ವಿಗೂ ತಿನ್ನಿಸ್ದಂಗೆ ಆಯಿತು, ನನಗೂ ತಿಂದಾಯಿತು ಅಂತೇಳಿ ಒಂದು ಪ್ಲೇಟು ಇಡ್ಲಿ ತೊಗೊಂಡೆ. ಆಮೇಲೆ ಸೊ ನೋಡ್ಬೋದು ಇಲ್ಲಿ ಆರ್ಡ್ರ್ ಕೊಟ್ಟಿದ್ದೀನಿ. ಇಲ್ಲಿ ಎಲ್ಲ ಲೈಟಿಂಗ್ ಹಾಕಿದ್ದಾರೆ. ಇದು ನಮ್ಮ ಮನೆಗೆ ತುಂಬ ಹತ್ರನೇ. ಸೊ ಎಲ್ಲನೂ ಸಿಗುತ್ತೆ ಇಲ್ಲೂ. ಏನಂದರೆ ಆರ್ವಿಗೋಸ್ಕರ ನಾನು ಇಡ್ಲಿ ತೊಗೊಂಡೆ. ಚಟ್ನಿಗಳು ಆಮೇಲೆ ಎಲ್ಲ ಇಲ್ಲಿ ಮಾತ್ರ ಎನಿ ಟೈಮ್ ಇದು ಟಿಫನ್ನು ಇರುತ್ತೆ. ನೀವು ಯಾವ ಟೈಮಲ್ಲಿ ಹೋದರೂ ನಿಮಗೆ ಟಿಫನ್ನು ಸಿಗುತ್ತೆ ಹಾಗೆ. ಸೊ ನೋಡ್ಬೋದು ಇಲ್ಲಿ ಇಡ್ಲಿನ ಅವಳ ಬಾಯಲ್ಲಿ ಇಟ್ಟ ತಕ್ಷಣನೇ ಇಮ್ಮಿಡಿಯೇಟಾಗಿ ತಿಂದ ತಕ್ಷಣ, ಇನ್ನೂ ನಾನು ತಿಂದಿರಲ್ಲ, ನೆಕ್ಸ್ಟು ತುತ್ತಿಗೆ ರೆಡಿ ಆಗಿಬಿಟ್ಟಿರ್ತಾಳೆ. ಅಷ್ಟು ಫಾಸ್ಟಾಗಿ ತಿಂತಾ ಇದ್ದಾಳೆ ಇವಾಗ. ಏನೋ ಹಸಿವಾಗಿತ್ತು, ಏನೋ ತುಂಬ ದೂರ ಹೋಗಿ ಕರ್ಕೊಂಡು ಹೋಗಿದ್ವಲ್ಲ, 1 ಅವರ್ ಗ್ಯಾಪ್ ಆಗಿತ್ತಲ್ಲ, ಮೇ ಬಿ ಅದಕ್ಕೆ ಅನ್ಕೋತೀನಿ. ಸೊ ಇಟ್ಟ ತಕ್ಷಣವೇ ಮತ್ತೆ ಇಲ್ಲ ಅಂದರೆ ಪ್ಲೇಟ್ ಜಗಕ್ಕೆ ಬರ್ತಿದ್ಲು. ಎವ್ರಿ ಟೈಮು ಎಷ್ಟು ಫಾಸ್ಟಾಗಿಟ್ರು, ನಾನು ಎಷ್ಟು ಫಾಸ್ಟಾಗಿ ಇಟ್ರು ಅವಳು ಅದಕ್ಕಿಂತ ಮುಂಚೆನೇ ರೆಡಿ ಇರ್ತಿದ್ಲು ನೆಕ್ಸ್ಟ್ ತೊಗೊಳಕ್ಕೆ. ಹಾಗೆ ಮತ್ತು ಅದು ಆಟ ಆಡೋಕ್ಕೋ ಇಲ್ಲ ಹಸುವಿಗೋ ಗೊತ್ತಿಲ್ಲ ನಮಗೆ, ಬಟ್ ಪ್ಲೇಟ್ ಮಾತ್ರ ಇಡೋದು ಹೇಳ್ತಿರೋದು. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ bye bye, have a good day, bye guys.